ಲವರ್ ನ ಮಗಳ ಜೊತೆ ಮೊದಲರಾತ್ರಿ ಮಾಡಿಕೊಂಡ ಗಂಡನ ಗೆಳೆಯ. ಇವಳು ಹೇಮಾ ಅಂತ. ಹೇಮಾಳ ಗಂಡ ತೀರಿ ಹೋಗಿದ್ದು ಮನೆಯಲ್ಲಿ ಹೇಮಾ, ಪ್ಯಾರಾಲಿಸಿಸ್ ಹೊಡೆದಂತಹ ಅವಳ ಅತ್ತೆ ವೈಶಾಲಿ ಹಾಗೂ ಮಗಳು ಕಾವ್ಯ ಮಾತ್ರ ಇರುತ್ತಾರೆ. ಇನ್ನು ಹೇಮಾಗೆ ಅವಳ ಗಂಡನ ಫ್ರೆಂಡ್ ಪ್ರಶಾಂತ್ ಜೊತೆ ಅಫೇರ್ ಇದ್ದು ಪ್ರಶಾಂತ್ನ ಕಣ್ಣು ಕಾವ್ಯಾಳ ಮೇಲೆ ಇರುತ್ತದೆ. ಹಾಗಾಗಿ ಒಂದು ದಿನ ಪ್ರಶಾಂತ್ ಹೇಮಾಗೆ ಒಂದು ಡೈಮಂಡ್ ರಿಂಗ್ ಗಿಫ್ಟ್ ಕೊಟ್ಟು ಅವಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಇನ್ನು ಕಾವ್ಯಗೂ ಕೂಡ ಹರೀಶ್ ಎಂಬ ಯುವಕನ ಜೊತೆ ಅಫೇರ್ ಇದ್ದು ಇಬ್ಬರು ಮದುವೆಯಾಗಬೇಕೆಂದು ಕನಸು ಕಂಡಿರುತ್ತಾರೆ. ಇನ್ನು ಇವನು ಕುಮಾರ್ ಅಂತ. ಕುಮಾರ್ ಹೇಮಾಳ ಗಂಡನಿಗೆ 20 ಲಕ್ಷ ಸಾಲ ಕೊಟ್ಟಿದ್ದು ಈಗ ಅವನು ತೀರಿ ಹೋದದ್ದಕ್ಕೆ ಹೇಮಾಳನ್ನು ಯೂಸ್ ಮಾಡಿಕೊಳ್ಳಬೇಕೆಂದು ಆಸೆಪಟ್ಟು ಅವಳನ್ನು ಟಚ್ ಮಾಡುತ್ತಾನೆ. ಆವಾಗ ಕೋಪಗೊಂಡ ಹೇಮಾ ಅವನನ್ನು ಹೊಡೆದಾಗ ಪ್ರಶಾಂತ್ ಕೂಡ ಅಲ್ಲಿಗೆ ಬಂದು ಕುಮಾರ್ನನ್ನು ಹೊಡೆಯಲು ನೋಡುತ್ತಾನೆ. ಆವಾಗ ಕುಮಾರ್, ನನಗೆ ನನ್ನ 20 ಲಕ್ಷ ಹಣ ನಾಳೆಯೇ ಬೇಕು, ಇಲ್ಲದಿದ್ದರೆ ಈ ಮನೆ ಮಾರುತ್ತೇನೆ ಅಂತ ಹೆದರಿಸಿ ಹೋಗುತ್ತಾನೆ. ಆವಾಗ ಗಾಬರಿಗೊಂಡ ಹೇಮಾ ಈಗೇನು ಮಾಡುವುದು ಅಂತ ಟೆನ್ಷನ್ ಮಾಡಿಕೊಂಡಾಗ ಪ್ರಶಾಂತ್, ನೀನು ನನಗೆ ಕಾವ್ಯಾಳನ್ನು ಕೊಟ್ಟು ಮದುವೆ ಮಾಡಿದರೆ ನಾನು 20 ಲಕ್ಷ ಹಣ ಕೊಡುತ್ತೇನೆ, ಆದ್ದರಿಂದ ನಾನು ಇಲ್ಲಿಯೇ ಇದ್ದು ನಿನ್ನ ಎಲ್ಲ ಆಸೆ ತೀರಿಸುವುದಲ್ಲದೆ ನಾವಿಬ್ಬರು ಶಾಶ್ವತವಾಗಿ ಒಂದಾಗಬಹುದು ಅಂತ ಹೇಮಾಗೆ ಹೇಳುತ್ತಾನೆ. ಆವಾಗ ಖುಷಿಯಾದ ಹೇಮಾ ಅವನ ಮಾತಿಗೆ ಒಪ್ಪಿಕೊಂಡಾಗ ವೈಶಾಲಿಗೆ ತುಂಬ ದುಃಖವಾಗುತ್ತದೆ. ನಂತರ ಕಾವ್ಯ ಮನೆಗೆ ಬಂದಾಗ ಹೇಮಾ ಕಾವ್ಯಗೆ ಕುಮಾರ್ನ ಸಾಲದ ವಿಷಯ ತಿಳಿಸಿ, ನೀನು ಪ್ರಶಾಂತ್ ಅವರನ್ನು ಮದುವೆಯಾದರೆ ನಮ್ಮ ಎಲ್ಲ ಸಾಲ ಅವರೇ ತೀರಿಸುತ್ತಾರೆ ಅಂತ ಹೇಳುತ್ತಾಳೆ. ಆವಾಗ ಶಾಕ್ ಆದ ಕಾವ್ಯ ಅದಕ್ಕೆ ಒಪ್ಪದೇ ಇದ್ದಾಗ ಹೇಮಾ ಸೂಸೈಡ್ ಮಾಡಿಕೊಳ್ಳುವ ಹಾಗೆ ನಾಟಕ ಮಾಡಿ ಅವಳನ್ನು ಒಪ್ಪಿಸುತ್ತಾಳೆ. ಆಮೇಲೆ 2 ದಿನಗಳ ನಂತರ ಕಾವ್ಯ ಹಾಗೂ ಪ್ರಶಾಂತ್ನ ಮದುವೆಯಾಗಿ ಮೊದಲ ರಾತ್ರಿಯ ದಿನ ಪ್ರಶಾಂತ್ ಅವಳ ಜೊತೆ ಸ್ವರ್ಗ ಸುಖ ಕಾಣಲು ಮುಂದಾದಾಗ ಕಾವ್ಯ ನನಗೆ ಸ್ವಲ್ಪ ಸಮಯ ಬೇಕು ಅಂತ ಎದ್ದು ಹೋಗುತ್ತಾಳೆ. ಆವಾಗ ಟೆನ್ಷನ್ ಮಾಡಿಕೊಂಡ ಪ್ರಶಾಂತ್ ಡ್ರಿಂಕ್ಸ್ ಮಾಡುತ್ತಾ ಹೊರಗಡೆ ಕುಳಿತಾಗ ಅಲ್ಲಿಗೆ ಬಂದ ಹೇಮಾ ವಿಷಯ ತಿಳಿದು, ಕಾವ್ಯ ಇಲ್ಲದಿದ್ದರೇನಾಯಿತು, ನಾನು ನಿನಗೆ ಸುಖ ಕೊಡುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಪ್ರಶಾಂತ್, ನಾನು ಈ ಮದುವೆಗೆ 20 ಲಕ್ಷ ಹಣ ಖರ್ಚು ಮಾಡಿದ್ದಲ್ಲದೆ ಮುಂದೇನೂ ನಿನ್ನ ಖರ್ಚು ಕೂಡ ನೋಡಿಕೊಳ್ಳಬೇಕು, ಹೀಗಿರುವಾಗ ನನಗೆ ಕಾವ್ಯನೇ ಬೇಕು ಅಂತ ಹೇಳುತ್ತಾನೆ. ಆವಾಗ ಅದನ್ನೆಲ್ಲ ಕೇಳಿಸಿಕೊಂಡ ಕಾವ್ಯ ಶಾಕ್ ಆಗಿ, ನೀವಿಬ್ಬರು ಸೇರಿ ನನಗೆ ಎಂತಹ ಮೋಸ ಮಾಡಿಬಿಟ್ಟಿರಿ ಅಂತ ಅಳಲು ಶುರು ಮಾಡುತ್ತಾಳೆ. ಆವಾಗ ಹೇಮಾ, ನೀನೀಗ ನಾವು ಹೇಳಿದ ಹಾಗೆ ಕೇಳಲೇಬೇಕು, ಇಲ್ಲದೆ ಹೋದರೆ ನಿನ್ನ ಅಜ್ಜಿಯನ್ನು ಸಾಯಿಸುತ್ತೇವೆ ಅಂತ ವೈಶಾಲಿಯನ್ನು ಕೊಲ್ಲಲು ಹೋಗುತ್ತಾಳೆ. ಆವಾಗ ಹೆದರಿದ ಕಾವ್ಯ ಅವರ ಮಾತಿಗೆ ಒಪ್ಪಿಕೊಂಡಾಗ ಖುಷಿಯಾದ ಪ್ರಶಾಂತ್ ಅವಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ಕಾವ್ಯ ವೈಶಾಲಿಯ ಮುಂದೆ ಅಳುತ್ತಾ ಕುಳಿತಾಗ ಹರೀಶ್ ಅಲ್ಲಿಗೆ ಬಂದು, ನೀನೇಕೆ ನನಗೆ ಮೋಸ ಮಾಡಿದೆ ಅಂತ ಕಾವ್ಯಳನ್ನು ತಳ್ಳುತ್ತಾನೆ. ಆವಾಗ ಕಾವ್ಯಳ ತಲೆಗೆ ಏಟಾಗಿ ಅದನ್ನು ನೋಡಿ ಕೋಪಗೊಂಡ ಪ್ರಶಾಂತ್, ಇನ್ನೊಮ್ಮೆ ಈ ಕಡೆ ತಲೆ ಹಾಕಿದರೆ ನಿನ್ನನ್ನು ಕೊಂದು ಬಿಡುತ್ತೇನೆ ಅಂತ ಹರೀಶ್ನನ್ನು ಎದುರಿಸುತ್ತಾನೆ. ಆವಾಗ ಹರೀಶ್, ನೀವು ಮೋಸ ಮಾಡಿ ಕಾವ್ಯಾಳನ್ನು ಮದುವೆಯಾಗಿದ್ದೀರಿ ಅಲ್ಲವೇ ಅಂತ ಪ್ರಶಾಂತ್ನನ್ನು ಕೇಳುತ್ತಾನೆ. ಆವಾಗ ಪ್ರಶಾಂತ್, ಇಲ್ಲ, ಕಾವ್ಯನೇ ಇಷ್ಟಪಟ್ಟು ನನ್ನನ್ನು ಮದುವೆಯಾಗಿದ್ದಾಳೆ, ಬೇಕಾದರೆ ಅವಳನ್ನೇ ಕೇಳು ಅಂತ ಹರೀಶ್ಗೆ ಹೇಳಿದಾಗ ಕಾವ್ಯ ಹೌದು ಅಂತ ಹೇಳುತ್ತಾಳೆ. ಆವಾಗ ಕೋಪಗೊಂಡ ಹರೀಶ್, ಇನ್ಮೇಲೆ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಕಾವ್ಯಳನ್ನು ಹೆದರಿಸಿ ಹೋಗುತ್ತಾನೆ. ನಂತರ ಕಾವ್ಯ, ನೀವು ಅಜ್ಜಿಗೆ ತೊಂದರೆ ಕೊಡಬೇಡಿ, ಇನ್ಮೇಲೆ ನಾನು ನೀವು ಹೇಳಿದ ಹಾಗೆಲ್ಲ ಕೇಳುತ್ತೇನೆ ಅಂತ ಪ್ರಶಾಂತ್ಗೆ ಹೇಳಿದಾಗ ಖುಷಿಯಾದ ಪ್ರಶಾಂತ್ ಅವಳ ಜೊತೆ ಸ್ವರ್ಗ ಸುಖ ಕಂಡು ಮರುದಿನ ಅವಳಿಗೊಂದು 5 ಲಕ್ಷ ರೂಪಾಯಿಯ ಡೈಮಂಡ್ ನೆಕ್ಲೆಸ್ ತೆಗೆದುಕೊಂಡು ಬರುತ್ತಾನೆ.
ಆವಾಗ ಹೇಮಾ ಅದು ತನಗಾಗಿ ತಂದಿದ್ದು ಅಂತ ಅಂದುಕೊಂಡಾಗ ಪ್ರಶಾಂತ್, ಇದು ನಿನಗೆ ಅಲ್ಲ ಕಾವ್ಯಗೆ, ನಮ್ಮನ್ನು ಗಂಡ ಹೆಂಡತಿಯರ ಥರ ಜೀವಿಸಲು ಬಿಡು ಅಂತ ಹೇಮಾಗೆ ಹೇಳಿ ಆ ನೆಕ್ಲೆಸ್ ಕಾವ್ಯಗೆ ಕೊಟ್ಟಾಗ ಕಾವ್ಯ ತುಂಬಾ ಖುಷಿ ಪಡುತ್ತಾಳೆ. ಆವಾಗ ಅದೆಲ್ಲವನ್ನು ನೋಡಿ ಹೇಮ ಕೋಪ ಮಾಡಿಕೊಂಡಾಗ ನಂತರ ನೈಟ್ ಕುಮಾರ್ ಮತ್ತೆ ಮನೆಗೆ ಬಂದು, ನನಗೆ ನೀನು ಬೇಕು, ಇಲ್ಲದಿದ್ದರೆ ನನಗೆ ಬಾಕಿ ಇರುವ 10 ಲಕ್ಷ ಹಣ ಕೊಡು ಅಂತ ಹೇಮಳನ್ನು ಕೇಳುತ್ತಾನೆ. ಆವಾಗ ಹೇಮ, ಏಕೆ ಪ್ರಶಾಂತ್ ನಿನಗೆ ಎಲ್ಲ ಹಣ ಕೊಟ್ಟಿಲ್ಲವೇ ಅಂತ ಕೇಳುತ್ತಾಳೆ. ಆವಾಗ ಕುಮಾರ್, ಇಲ್ಲ, 10 ಲಕ್ಷ ಮಾತ್ರ ಕೊಟ್ಟಿದ್ದಾನೆ, ಪ್ರಶಾಂತ್ಗೆ ಕಾವ್ಯ ಬೇಕಿತ್ತು, ನೀನಲ್ಲ, ಇನ್ಮೇಲೆ ನೀನೇ ಆ ಹಣ ಕೊಡಬೇಕು ಅಂತ ಹೇಳಿದಾಗ ಅವನನ್ನು ಅಲ್ಲಿಂದ ಕಳುಹಿಸಿದ ಹೇಮ ಮರುದಿನ ಕುಮಾರ್ನ ಬಾಕಿ ಹಣ ಅವನಿಗೆ ಕೊಟ್ಟು ಬಿಡು, ಅವನು ನನಗೆ ತುಂಬ ತೊಂದರೆ ಕೊಡುತ್ತಿದ್ದಾನೆ ಅಂತ ಪ್ರಶಾಂತ್ಗೆ ಹೇಳುತ್ತಾಳೆ. ಆವಾಗ ಪ್ರಶಾಂತ್ ಕೊಟ್ಟರಾಯಿತು ಬಿಡು ಅಂತ ಹೇಳುತ್ತಾನೆ. ಆವಾಗ ಹೇಮ, ಈಗೀಗ ನೀನು ನನ್ನನ್ನು ತುಂಬ ಇಗ್ನೋರ್ ಮಾಡುತ್ತಿದ್ದೀಯಾ ಅಂತ ಹೇಳಿದಾಗ ಪ್ರಶಾಂತ್, ನಿನ್ನ ಮಗಳು ಅಷ್ಟೊಂದು ಸುಂದರವಾಗಿದ್ದಾಳೆ, ಅವಳನ್ನು ಬಿಟ್ಟು ನನಗೆ ನಿನ್ನ ಹತ್ತಿರ ಬರಲು ಮನಸ್ಸೇ ಆಗುತ್ತಿಲ್ಲ, ನಾನೇನು ಮಾಡಲಿ ಅಂತ ಹೇಳಿ ಎದ್ದು ಹೋಗುತ್ತಾನೆ. ನಂತರ ಹೇಮ, ನನಗೆ 50,000 ಹಣ ಬೇಕು ಅಂತ ಪ್ರಶಾಂತ್ನನ್ನು ಕೇಳುತ್ತಾಳೆ. ಆವಾಗ ಅಲ್ಲಿಗೆ ಬಂದ ಕಾವ್ಯ, ಪ್ರಶಾಂತ್ ನನ್ನ ಗಂಡನಿದ್ದಾರೆ, ಇನ್ಮೇಲೆ ಅವರು ಯಾರಿಗೂ ಹಣ ಕೊಡಲ್ಲ ಅಂತ ಹೇಮಾಗೆ ಹೇಳಿದಾಗ ಪ್ರಶಾಂತ್ ನೀನು ಹೇಳಿದ ಹಾಗೆಯೇ ಆಗಲಿ ಅಂತ ಕಾವ್ಯಗೆ ಹೇಳಿ ಹೋಗುತ್ತಾನೆ. ಆವಾಗ ಹೇಮ ಕಾವ್ಯಳನ್ನು ಬೈದಾಗ ಕಾವ್ಯ, ನೀವು ಸ್ವಂತ ಮಗಳಿಗೆ ಈ ಥರ ಮೋಸ ಮಾಡುವಾಗ ನಿಮಗೆ ಅರಿವಾಗಲಿಲ್ಲವೇ ಅಂತ ಹೇಮಾಳನ್ನು ಬೈಯುತ್ತಾಳೆ. ಆವಾಗ ಕೋಪಗೊಂಡ ಹೇಮ ಕಾವ್ಯಳನ್ನು ಹೊಡೆದಾಗ ಪ್ರಶಾಂತ್ ಅವಳನ್ನೇಕೆ ಹೊಡೆದೆ ಅಂತ ಹೇಮಾಳನ್ನೇ ಹೊಡೆಯುತ್ತಾನೆ. ಆವಾಗ ಹೇಮಾಗೆ ತುಂಬಾನೇ ಕೋಪ ಬಂದಾಗ ಈ ಕಡೆ ಹರೀಶ್ ಕೂಡ ಕಾವ್ಯ ತನಗೆ ಮೋಸ ಮಾಡಿದ್ದಕ್ಕೆ ಅವಳನ್ನು ಕೊಲ್ಲುವ ವಿಚಾರ ಮಾತನಾಡುತ್ತಾನೆ. ನಂತರ ಕುಮಾರ್ ಹೇಮಾಳ ಹತ್ತಿರ ಬಂದಾಗ ಹೇಮ ಅವನಿಗೆ ಸ್ವರ್ಗ ಸುಖ ತೋರಿಸುತ್ತಾಳೆ. ಮರುದಿನ ಹರೀಶ್ ಮನೆಗೆ ಬಂದಾಗ ಕಾವ್ಯಳ ಕೊಲೆಯಾಗಿದ್ದು ಪ್ರಶಾಂತ್ ಹರೀಶ್ನನ್ನು ಹೊಡೆದು ಪೊಲೀಸರಿಗೆ ಒಪ್ಪಿಸುತ್ತಾನೆ. ನಂತರ ಪೊಲೀಸರು ಹರೀಶ್ ಹಾಗೂ ಕುಮಾರ್ ಜೊತೆ ವಾಪಸ್ ಮನೆಗೆ ಬಂದು, ನೀವು ನಿಮ್ಮ ಕಾಲ್ ಡೀಟೇಲ್ಸ್ ತೆಗೆಯಿಸಿದಾಗ ನೀವು ಕುಮಾರ್ ಅವರ ಜೊತೆ ಚಾಟಲ್ಲಿರುವುದು ನಮಗೆ ಗೊತ್ತಾಯಿತು, ನಾವು ಅವರನ್ನು ಹೊಡೆದಾಗ ಅವರು ಎಲ್ಲ ಸತ್ಯ ಒಪ್ಪಿಕೊಂಡಿದ್ದಾರೆ, ಈ ಕೊಲೆ ಏಕೆ ಮಾಡಿದಿರಿ ನಿಜ ಹೇಳಿ ಅಂತ ಹೇಮಾಳನ್ನು ಕೇಳಿದಾಗ ಹೇಮಾ, ಪ್ರಶಾಂತ್ ಮೊದಲು ನನ್ನ ಜೊತೆ ಸಂಬಂಧ ಬೆಳೆಸುವುದಾಗಿ ಹೇಳಿ ಕಾವ್ಯಳನ್ನು ಮದುವೆಯಾಗಿ ಮದುವೆಯ ನಂತರ ಅವನು ನನ್ನನ್ನು ಮರೆತು ಬಿಟ್ಟ. ಹಾಗಾಗಿ ಕೋಪಗೊಂಡ ನಾನು ಕುಮಾರ್ಗೆ ನನ್ನನ್ನು ಅರ್ಪಿಸಿ ನೀವು ನನ್ನನ್ನು ಮದುವೆಯಾಗಬೇಕಾದರೆ ಕಾವ್ಯಳನ್ನು ಕೊಲ್ಲಬೇಕು ಅಂತ ಹೇಳಿ ಅವರಿಂದಲೇ ಈ ಕೊಲೆ ಮಾಡಿಸಿದೆ. ನಂತರ ಹರೀಶ್ ಅಲ್ಲಿಗೆ ಬಂದಾಗ ಅವನನ್ನು ಇದರಲ್ಲಿ ಸಿಗುವಂತೆ ಮಾಡಿದೆ ಅಂತ ಎಲ್ಲರ ಮುಂದೆ ಸತ್ಯ ಒಪ್ಪಿಕೊಂಡಾಗ ಕೊನೆಗೆ ಪೊಲೀಸರು ಹೇಮಾ ಹಾಗೂ ಕುಮಾರ್ನನ್ನು ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಬೇಟಿಕಿ ಸುಹಾಗ್ರಾತ್ ಎಂದು ಹುಡುಕಿ ನೋಡಬಹುದು.